ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ರು ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅನ್ಕೊಳ್ತೇನೆ. ಪಕ್ಕದಲ್ಲಿ ಯಾರಿದ್ದಾರೆ ನೋಡಿ,
ಪಕ್ಕದಲ್ಲಿ ಡ್ರೈವರ್ ಇದ್ದಾರೆ.
ಸದ್ಯಕ್ಕೆ ಡ್ರೈವರ್ ಈಗ ನನ್ನ ತಮ್ಮ ಇದ್ದಾನೆ. ಹಾಗೆ ಇಲ್ಲಿ ಕಾಣ್ತದ ಭಾರ್ಗವರಾಮ ಮತ್ತೆ ಭುವನ ಇದ್ದಾರೆ. ಸೊ ನಾವೆಲ್ಲ ಇದ್ದೇವೆ ಒಟ್ಟಿಗೆ. ಇವನ್ ಡ್ರೈವರ್ ಆಗಿದ್ದಾನೆ ಅಂತ ಹೇಳಿದ್ರೆ ಮಗ ಮಗ ಸಾರಿ ರೋಡಲ್ಲಿ ಮಂಗ.
ಮಂಗ ಮಂಗ ಮಂಗ.
ಹಾ, ನಾನು ಹೋಗ್ತಾ ಇದ್ದೇನೆ ತಾಯಿ ಮನೆಗೆ.
ಓ ಭಯಂಕರ ಉಂಟು. ನಾನು ಕರ್ಕೊಂಡು ಹೋಗ್ತಾ ಇದ್ದೇನೆ ತಾಯಿ ಮನೆಗೆ.
ನನ್ನ ತಾಯಿ ಮನೆಗೆ, ಅವನ ಮನೆಗೆ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾನೆ. ಆ
ಮಕ್ಳಿಗೆ ಟೋಪಿ ಕಾಲ ಬಂತು.
ನೋಡಿ ನೋಡಿ, ಹೇಳಿದ್ರೆ ಅರ್ಥ ಆಗುದಿಲ್ಲ ಮಕ್ಳಿಗೆ. ಆ ರೋಡ್ ಅಪ್ಪ ಅಮ್ಮ ಸೈಕಲ್ ತೆಗ್ಸಿಕೊಡ್ತಾರೆ, ಫ್ಯೂಚರ್ ಅಲ್ಲಿ ನಾನ್ ಸಹ ಮಗನಿಗೆ ತೆಗೆದುಕೊಡ್ಲಿಕ್ಕೆ ಉಂಟು, ಇಲ್ಲ ಅಂತಲ್ಲ.
ಹಾ, ಎಲ್ಲಾದ್ರೂ ಈಗ
ಆದ್ರೆ ರೋಡ್ ಅಲ್ಲಿ ಹೋಗುವಾಗ ಸ್ವಲ್ಪ ಜಾಗ್ರತೆ ಹೋಗ್ಬೇಕು. ನಾವು ಹಾರ್ನ್ ಹಾಕಿದ್ರು ಕೂಡ ಅವ್ರು ಯಾರಿಲ್ಲ, ಅವ್ರದೇ ರೋಡ್ ಅಂತ ಹೇಳಿ ಮಿಡಲ್ ಅಲ್ಲಿ ಹೋಗ್ತಾರೆ, ಅದೇ ಭಯ ಆಗುದು ನೋಡಿ ಇಲ್ಲಿ.
ಅಲ್ಲ, ನಿನಗೆ ಅವನನ್ನು ತೋರಿಸಿದ್ಯಲ್ಲ, ಎಲ್ಲಾದ್ರೂ ತಪ್ಪೆ ಅವನ ಅಪ್ಪ ಅಮ್ಮ ನಿನ್ನ ವ್ಲಾಗ್ ನೋಡೋರಾಗಿರ್ಬೇಕು.
ಹಾ,
ಇದು ನಮ್ಮ ಮಗ ಅಲ್ಲ, ಅವನನ್ನು ಕರೆದು ಸರಿ ಹೊಡಿಬೇಕು.
ಪಾಪ ಹಾಗೆ ಬೈ ಹೊಡಿಬೇಡಿ, ಬಟ್ ವಿಷಯ ತಿಳಿಸಿ ಅಷ್ಟೇ, ಭಯ ಆಗ್ತದೆ. ಹ್ಮ್ ನಾಡಿದ್ದು ನಾವು ಸಹ ಜಾಗ್ರತೆ ಮಾಡ್ಬೇಕು. ಇಬ್ರು ಮಕ್ಳು ನಮಗೆ ಸಹ ಇದ್ದಾರೆ, ಇಲ್ಲ ಅಂತಲ್ಲ.
ನನ್ನ ಫ್ರೆಂಡ್ ಇದು ಕಾಲ್ ಬರ್ತಾ ಉಂಟು.
ಹಾ, ಓಕೆ ಫೈನ್. ಹಾ, ಒಮ್ಮೆ ಪಿಕ್ ಮಾಡು, ಮತ್ತೆ ಮಾಡು, ವ್ಲಾಗ್ ಕಂಟಿನ್ಯೂ ಮಾಡುವ. ಸೊ ಈಗ ನಮಗೆ ಫಸ್ಟಿಗೆ ಹೋಗ್ಲಿಕ್ಕಿರುದು ಎಲ್ಲಿಗೆ ಅಂತ ಕೇಳಿದ್ರೆ, ಮಗ ಈಗ ನಾವು ದೂರ ಹೋಗೋದು ಹೇಳು, ಇಲ್ಲಿ ನೋಡಿ ಹೇಳು, ಜೋರ್ ಹೇಳು.
ಮಾತಾಜಿ ಮನೆಗೆ ಜಾತ್ರೆ ಮತ್ತೆ ದಿವ್ಯ ಮಾತಾಜಿ ಮನೆಗೆ.
ಓ ಮಾತಾಜಿ ಒಂದ್, ಅವರ ಹೆಸರು ದಿವ್ಯ ಮಾತಾಜಿ ಹೇಳಿ. ಅವನ ತರಗತಿಯ ಮಾತಾಜಿ ಆ ದಿವ್ಯಾ ಅಂತ ಹೇಳಿ, ದಿವ್ಯ ಮಾತಾಜಿ. ಅವ್ರದ್ದು ಮನೆ ಒಕ್ಕಲ್ಲ ಆಯ್ತಾ, ಇಲ್ಲಿ ಪುತ್ತೂರಲ್ಲಿ ಕೇಪುಳುವಲ್ಲಿ. ಸೊ ಮಧ್ಯಾಹ್ನ ಊಟಕ್ಕೆ ಹೋಗ್ಬೇಕಿತ್ತು, ಬಟ್ ಆಗ್ಲಿಲ್ಲ. ಆ, ಹಾಗಾಗಿ ನಾವೀಗ ಸಂಜೆ ಒಮ್ಮೆ ವಿಸಿಟ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ಹೋಗುವ ದಾರಿ, ತಾಯಿ ಮನೆಗೆ ಹೋಗುವ ದಾರಿಯಲ್ಲೇ ಇರುವ ಕಾರಣ ನಮಗೆ ಸಹ ಸುಲಭ ಆಯ್ತು. ಸೊ ಫಸ್ಟಿಗೆ ಈಗ ನಾವು ಅವರ ಮನೆಗೆ ಗೃಹ ಪ್ರವೇಶಕ್ಕೆ ಒಮ್ಮೆ ಹೋಗಿ, ಇಷ್ಟೊತ್ತಿಗಾಗ್ಲೇ ಗೃಹ ಪ್ರವೇಶ ಆಗಿರ್ತದೆ, ನಾವು ಉಳ್ತದಂತ ತಿನ್ಲಿಕ್ಕೆ, ಹಾ ಸರಿ, ನಾವು ಒಮ್ಮೆ ಪ್ರವೇಶ ಮಾಡಿ ಉಳ್ತದಂತ ತಿನ್ಲಿಕ್ಕೆ ಹೋಗುದು.
ನಾವು ಒಮ್ಮೆ ಪ್ರವೇಶ ಮಾಡಿ ಬರುದು.
ಹಾಗೆ ನಾನ್ ಆಬ್ವಿಯಸ್ಲಿ ಹಾಗೆ ಆಗುದು ಅದು ಲಾಸ್ಟಿಗೆ ಹೋದಾಗ.
ಉಳ್ದದ್ದನ್ನು
ಹಾಗೆ ನಾವು ಭಾರ್ಗವನ ಮಾತಾಜಿಯ ಮನೆ ಹೋಗ್ಲಲ್ಲಿ ಒಮ್ಮೆ ನಿಮಗೆ ಸಿಗ್ತೇವೆ. ಮನುಷ್ಯ ಆದವನಿಗೆ ಜೀವನದಲ್ಲಿ ಒಮ್ಮೆ ಆದರೂ ಒಂದು ಮನೆ ಕಟ್ಟಬೇಕು ಅಂತ ಆಸೆ ಇರ್ತದೆ. ಇವತ್ತು ಭಾರ್ಗವನ ತರಗತಿಯ ಮಾತಾಜಿ ದಿವ್ಯ ಮಾತಾಜಿಯ ಬಾಳಲ್ಲಿ ಆ ಕನಸು ನನಸಾಗಿದೆ. ಅವರಿಗೆ ಶುಭವಾಗಲಿ. ಮಾತಾಜಿಯ ಮನೆ ಒಕ್ಲಿಗೆ ಅಂತ ಬಂದು ಅಲ್ಲಿ ಇಬ್ರು ಫ್ರೆಂಡ್ಸ್ ಧ್ವನಿ ಮತ್ತೆ ಭಾರ್ಗವ ಮಣ್ಣಲ್ಲಿ ಆಟ ಆಡ್ಲಿಕ್ಕೆ ಹೋದ್ರು. ನೋಡಿ, ಭಾರ್ಗವ ಓಡಿ ಬರ್ತಿದ್ದಾನೆ, ಧ್ವನಿ ಹಿಂದೆ ಬರ್ತಾ ಇದ್ದಾಳೆ.
ನನ್ನ ತಾಯಿ ಮನೆ ಉಪ್ಪಿನಂಗಡಿಯಲ್ಲಿ ಅಂತ ಸುಮಾರು ಸಲ ಹೇಳಿದ್ದೇನೆ. ನನ್ನ ಅಪ್ಪ ಇಲ್ಲಿ ಸಹಸ್ರಲಿಂಗೇಶ್ವರ ದೇವಸ್ಥಾನದಲ್ಲೇ ಕೆಲಸ ಮಾಡುದಾಯ್ತಾ.
ಎಂತ ಗತಿ?
ನೋಡಿ ಅಪ್ಪ ಬರ್ತಾ ಇದ್ದಾರೆ ಇಲ್ಲಿ.
ಅಕ್ಕಲ್ಲಿ ಬ್ಲಾಗ್ ಮಾಡ್ತಾರೆ.
ಅಕ್ಕ ವ್ಲಾಗ್ ಮಾಡ್ತಾ ಇದ್ದು. ಅಯ್ಯೋ ಎನ್ನ ಅವತಾರ ಎಲ್ಲ ಕಾಣ್ತು ಈಗ. ಶೋ ನೋಡಿ ನನ್ನ ಅಪ್ಪ ಉಗ್ಗಾಟ ಆಡ್ತಾ ಇದ್ದಾರೆ ಮಗನ ಹಿಂದೆ. ಅಜ್ಜ ಪುಳ್ಳಿಗೆ ನಾಯಿಯನ್ನು ತೋರಿಸ್ತಾ ಇದ್ದಾರೆ. ಹಾ, ನಾಯಿ ಇದ್ದ ಅಲ್ಲಿ? ಎಲ್ಲಿದ್ದು ನಾಯಿ? ಎಲ್ಲಿದ್ದು ನಾಯಿ? ಏ ನಾಯಿ
ಅದ ಎಲ್ಲಿ
ಎಲ್ಲಿದ್ದು ನಾಯಿ?
ಸತ್ಯ
ಹಾ ಅಲ್ಲಿದ್ದ.
ಗುರ್ತದ್ದು ರಜ ರಜೆ ಗುರ್ತದ್ದು.
ಹೌದಾ, ಗುರ್ತೈತೆ, ಯಾರು ಮುಟ್ಲಾ ಗಾಳಿ ಅದಕ್ಕೆ ಅಷ್ಟೆ. ನೋಡಿ ಮಹಾಕಾಳಿ ಅಮ್ಮ ದೇವಸ್ಥಾನ ಇದು, ಮಹಾಕಾಳಿ ದೇವಸ್ಥಾನ. ಹಿಂದೆ ನೋಡಿ ಸೂರ್ಯಾಸ್ತ ಆಗ್ತಾ ಉಂಟು, ಎಷ್ಟು ಚಂದ ಕಾಣ್ತಾ ಉಂಟು.
ಹೌದು, ನಂಗೆ ಸೈಕಲಲ್ಲಿ ಆಡ್ಬೇಕಂತ ನನ್ನ ಹತ್ರ ಒಂದು ರೌಂಡ್ ಕೇಳಿದೆ.
ಮೊನ್ನೆ ಸೂರ್ಯ ಮುಳುಗಿದ್ದೊಂದು.
ನಾ ಸಣ್ಣ ಮಕ್ಕಳನ್ನು ಸಾವಿಡುದಿಲ್ಲ, ಅವರ ಸೈಕಲ್ಗೆ ಸಹ ಕಣ್ಣಾಕಿದ್ದಾನೆ ಅವನು. ಅಕ್ಷಯನಿಗೆ
ಸೈಕಲ್ ಬಿಡ್ಲಿಕ್ಕೆ ಸಣ್ಣ ಮಕ್ಕಳು ದೊಡ್ಡ ಮಕ್ಕಳು ಅಂತ.
ಬಾಲ್ಯಕಾಲ ಎಲ್ಲ ನೆನಪಾಗ್ತಾ ಉಂಟಾ?
ಹೌದು, ನಾ ಸೈ ಸೈಕಲಲ್ಲಿ ಕಸರತ್ತು ಮಾಡಿದ್ದೆ ಅಂತ ಕಮ್ಮಿ ಬಿದ್ದು ಕೈ ಕಾಲು ಗರ್ಪಿಸಿಕೊಂಡು ಆದ್ರು.
ಹೌದು, ನೋಡುವಾಗ ಆಸೆ ಆಗ್ತದಲ್ಲ. ಕೇಳ ಹಾಗಾದ್ರೆ, ಕೇಳು ಒಂದ್ ರೌಂಡ್ ಬಿಡು.
ಬೇಡ ಬೇಡ
ಎಂತಕ್ಕೆಲ್ಲ ಸಣ್ಣ ಮಕ್ಕಳೊಟ್ಟಿಗೆ ಒಂದ್ ರೌಂಡ್ ಕೇಳು.
ಬೇಡ.
ನಾನೊಂದು ಚಾಲೆಂಜ್ ಕೊಡ್ತೇನೆ, ಅವನ ಹತ್ರ ಕೇಳಿ ನೀನೀಗ ಸೈಕಲ್ ಬಿಡ್ಬೇಕು.
ಹಾ ನೋಡು, ಹಾಗೆಲ್ಲ ಮಾಡ್ತಿದ್ದೇನೆ.
ಹಾ ಹ್ಮ್ ಪಾಪ
ಬೇಡ ಬೇಡ ಸರ್, ನಾನೇ ಒಂದು ಸೈಕಲ್ ತೆಗಿತೇನೆ.
ಹಾಗೆ ತೆಗೆಯುವ ಹಾಗೆ ಆಗ್ಲಿ, ದೇವರ ಸನ್ನಿಧಾನದಲ್ಲಿ ಹೇಳುದು ಆಗ್ಬೋದಲ್ಲ?
ಹ್ಮ್
ಹಾ,
ಈ ಸೈಕಲ್ ಆಗ್ಬೋದಾ?
ಅದು ಭಾರ್ಗವನಿಗೆ ಆಗ್ಬೋದು ಈ ಸೈಕಲ್.
ಬಾರ್ಗ
ಇದು ಮಹಾಕಾಳಿ ಅಮ್ಮನ ದೇವಸ್ಥಾನ, ಇದು ಸಹಸ್ರಲಿಂಗೇಶ್ವರ ದೇವಸ್ಥಾನ ಈ ಕಡೆ. ಇವತ್ತು ನಮ್ಮ ಸಹಸ್ರಲಿಂಗೇಶ್ವರ ದೇವಸ್ಥಾನದ ಕೊಡಿ ಇಳಿಯುವುದು ಅಲ್ಲಿ ಕಾಣ್ತಾ ಇರಬಹುದು ನಿಮಗೆ, ಧ್ವಜ ದೇವಸ್ಥಾನದ್ದು. ಅದು ಇವತ್ತು ಕೊಡಿ ಏರಿದ್ದನ್ನ ಇವತ್ತು ಕೊಡಿ ಇಳಿಸುದು.
ಅದೆಂತ?
ಒಂದು ಕಡೆ ಸೂರ್ಯಾಸ್ತ ಆಗ್ತಾ ಉಂಟು, ಒಂದಷ್ಟು ಜನ ಕಟ್ಟೆಯಲ್ಲಿ ಕೂತು ಹರಟೆ ಹೊಡಿತಿದ್ದಾರೆ, ಮತ್ತೊಂದಷ್ಟು ಜನ ದೇವರಲ್ಲಿ ಭಕ್ತಿಯಲ್ಲಿ ತಮಗೇನ್ ಬೇಕೋ ಅದನ್ನ ಬೇಡ್ಕೊಳ್ತಾ ಇದ್ದಾರೆ. ಮಕ್ಕಳಿಗೆ ಖುಷಿ, ಒಂದಷ್ಟು ನಗು, ಮನಸ್ಸಿಗೆ ಮುದ, ತಂಪಾದ ಗಾಳಿ. ಇದು ಈ ಹೊತ್ತಿನ ಸಂಜೆ ಉಪ್ಪಿನಂಗಡಿಯ ಸಹಸ್ರಲಿಂಗೇಶ್ವರ ದೇವಸ್ಥಾನದ ಸನ್ನಿಧಿಯಲ್ಲಿ. ಹಕ್ಕಿಗಳಿಗೂ ಕೂಡು ಸೇರುವ ತವಕ, ಎಲ್ಲರಿಗೂ ಅವರವರದ್ದೇ ಭಾವತೀರ ಯಾನ ಅಂತ ಹೇಳುವ ಹಾಗೆ ಅವರವ್ರದ್ದೇ ಏನೋ ಯೋಚನೆಗಳು, ಒಂಥರ ಸಂತೋಷ ಅಲ್ಲ. ಈಗ ಇವಳಿಗೆ ಅಮ್ಮನ ಅಪ್ಪುಗೆ ಬೇಕಾಗಿದೆ ಅಷ್ಟೆ.
ಆ ಪುಳ್ಳನ ಜಾತ್ರೆಗೆ ಆ ಪುಳ್ಳನ ಜಾತ್ರೆಗೆ ಬರ್ತಿದ್ದೆ.
ಈಗ ಹಿಂದೆ ಹೊತ್ತು ಈರುಳ್ಳಿ ಪಾಪ. ಈರುಳ್ಳಿ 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 ಈಗ ಬಪ್ಪ
ನನ್ನ ಮಗನಿಗೆ ಉಪ್ಪಿನಂಗಡಿಯಲ್ಲಿ ಜಾತ್ರೆ ಆಗಿದೆ ಅಂತ ಹೇಳುವ ಸುದ್ದಿ ನಾನು ಈ ಸಲ ಹೇಳಲಿಲ್ಲ, ಹೇಳಿದ್ರೆ ಅವನಿಗೆ ಬರಬೇಕಾಗ್ತದೆ. ಈಗ ಇಲ್ಲಿ ಜಾತ್ರೆ ಆದದ್ದೆಲ್ಲ ಕಂಡು ಅಲ್ಲಿ ನೋಡಿ ಒಂದಷ್ಟು ಅಂಗಡಿಗಳುಂಟು, ಆಮೇಲೆ ಜಾತ್ರೆ ವೈಬ್ಸ್ ಇನ್ನುಂಟು ದೇವಸ್ಥಾನದಲ್ಲಿ. ಅದನ್ನೆಲ್ಲ ನೋಡಿ ನಾನು ಪುಳ್ಳನ ಜಾತ್ರೆಗೆ ಬರ್ತಿದ್ದೆ ಅಂತ ಫೀಲಿಂಗ್ ಅಲ್ಲಿ ಹೇಳ್ತಿದ್ದಾನೆ. ಆ ಹೋಗ್ತಿಲ್ಲ ಬಾ, ಅಲ್ಲಿ ಯಾರೋ ಮಾತಾಡ್ಲಿಕ್ಕೆ ಸಿಕ್ಕಿದ್ರು ಅಂತ ವ್ಲಾಗ್ ಅರ್ಧದಲ್ಲಿ ನಿಂತಿತ್ತು. ಆ, ಅಪ್ಪನಿಗೆ ಒಂದ್ ಒಮ್ಮೆಯ ಕೆಲಸ ಎಲ್ಲ ಆಯ್ತು ದೇವಸ್ಥಾನದಲ್ಲಿ. ಹಾಗೆ ನಿಮ್ಮ ಜೊತೆ ನಾನು ಕೂಡ ಮನೆಗೆ ಬರ್ತೇನೆ, ಮತ್ತೆ ಇನ್ನು ವಾಪಸ್ ಸಂಜೆ ರಾತ್ರಿ ಬಂದ್ರಾಯ್ತು ಅಂತ ಹೇಳಿ. ರಾತ್ರಿ ಪೇಟೆ ಸವಾರಿ ಇರ್ತದೆ, ಅದಾದ ನಂತರ ದೇವಸ್ಥಾನದ್ದು ಕೊಡಿ ಇಳಿಲಿಕ್ಕೆ ಇರ್ತದೆ, ನಾನು ಆಗ ತೋರಿಸಿದೆಲ್ಲ. ಹಾಗಾಗಿ ಮತ್ತೆ ವಾಪಸ್ ಬರ್ತಾರಪ್ಪ, ಇಲ್ಲೇ ಕೆಲಸ ಮಾಡುವ ಕಾರಣ ಆಬ್ವಿಯಸ್ಲಿ ಬರಲೇಬೇಕು ಅಂತಲ್ಲ, ಅದೊಂದು ಮನಸ್ಸಿನ ಭಾವ. ದೇವಸ್ಥಾನಕ್ಕೆ ಬರೋದು ಅವರವರಿಗೆ ಬಿಟ್ಟದಲ್ಲ ಹಾಗೆ. ಸೊ ಈಗ ಮನೆಗೆ ಹೋಗುದು, ಒಂದಷ್ಟು ಪರ್ಚೇಸ್ ಎಲ್ಲ ಉಂಟು, ತರಕಾರಿ ಅದು ಇದು ಎಲ್ಲ ಮಾಮೂಲಿ. ಮತ್ತು ಮಗಳು ತಾಯಿ ಮನೆಗೆ ಬರುವಾಗ ಹಾಗೆಲ್ಲ ಅವರಿಗೆ ಸಹ ಏನಾದರೂ ಮಾಡಿ ಕೊಡುವುದೆಲ್ಲ ಇರ್ತದೆ ಹಾಗೆ. ಹ್ಮ್
ನೋಡ ಬ್ರಷ್ ದಿಕ್ಕತ್ತು.
ಉಪ್ಪಿನಂಗಡಿ ಸಹಸ್ರಲಿಂಗೇಶ್ವರ ದೇವಸ್ಥಾನದ ಭದ್ರ
ಹತ್ರ ಹೋಗ್ತೆ.
ಹತ್ರ ಹೋಗ್ಲಿಕ್ಕೆ ನಂಗೆ ಸಹ ಭಯ ಆಗ್ತದೆ. ಅಲ್ಲಿ ಅವು ಮೇಷುತ್ತಾ ಇದ್ದವಲ್ಲ. ಹಾ, ಅಂಬ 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 ಪೇಟೆ ಸವಾರಿ ಇದ್ದಲ್ಲ ಇಂದು, ಹಾಗೆ ಅದರ ಮೇಷುತ್ತಾ ಇದ್ದವು.
ಅಂಬ
ಎಲ್ಲಿದ್ದು ಮಗಳು ಅಂಬ?
ಅಂಬ ಅಂಬ ಅಂಬ, ದೊಡ್ಡ ಅಂಬ ಅದು,
ಅಂಬ ಇಲ್ಲಿ, ಅಂಬ ಅಂಬ.
ದೊಡ್ಡ ಅಂಬ.
ಮೆಚ್ಚಿ ಜಾತ್ರೆಗೆ
ಮೆಚ್ಚಿ ಜಾತ್ರೆಗೆ ನೋಡುವ.
ನಿಮ್ಮೆಲ್ಲ ಖರ್ಚಾದ್ದು ಮಗ
ನೋಡು, ಮಲ್ಲಿಗೆ ಸುಮಾರು ಸಿಕ್ಕುತ್ತು,
ಹಾ, ಗೊತ್ತಾಯ್ತಾ, ಮಲ್ಲಿಗೆ ಹೂ ಸುಮಾರು ಸಿಗ್ತದೆ ಜಾತ್ರೆಗೆ ಬಾ.
ಮಲ್ಲಿಗೆ ಎಲ್ಲ ಸಿಗ್ತಾರೆ. ಹಾಂ, ಇನ್ನೆಲ್ಲರೂ ಹೇಳ್ಬೋದು ತಾಯಿ ಮನೇಲಿದ್ದೆ ನೀನಿದ್ದೆ ಅಂತ ಹೇಳಿ.
ಹಾ, ಗೊತ್ತಾಯ್ತಾ, ನಾನು ಒಳಗೆ ಬಂದು ವ್ಲಾಗ್ ಮಾಡ್ತಿದ್ದೇನೆ.
ಹಾಂ.
ಎಂತ ಅಂತ ಹೇಳಿದ್ರೆ ಭಾರಿ ವಿಶೇಷ ಅಂತ ಹೇಳುವಾಗೆ ನನ್ನ ಮಗಳಲ್ಲಿ ಮಾವನೊಟ್ಟಿಗೆ ಅಜ್ಜನೊಟ್ಟಿಗೆಲ್ಲ ಮೆಲ್ಲ ಅಡ್ಜಸ್ಟ್ ಆದ ಹಾಗೆ ಕಾಣ್ತದೆ. ಹಾಗೆ ದೂರದಿಂದ ಬಂದು ವ್ಲಾಗ್ ಮಾಡ್ತಿದ್ದೇನೆ ಅವಳನ್ನು ತೋರಿಸ್ಲಿಕ್ಕೆ ನೋಡಿ.
ಪೊಲೀಸ್
ಇದು ಸಹಸ್ರಲಿಂಗೇಶ್ವರ ದೇವಸ್ಥಾನದ ಹತ್ತಿರ ಇರುವ ನೇತ್ರಾವತಿ ನದಿ. ನೋಡಿ ಎಷ್ಟು ಮೀನು ಉಂಟು, ನಿಮಗೆ ಎಷ್ಟು ಕಾಣ್ತಾ ಉಂಟು ಅಂತ ಗೊತ್ತಿಲ್ಲ, ಸುಮಾರು ಮೀನುಂಟು ಕಾಣ್ತದಲ್ಲ.
ಕಾಣ್ತದ ಮೀನು. ಅದಲ್ಲಿ ಅಕ್ಕಿ ಎಲ್ಲ ಹಾಕಿದ್ದಾರೆ ಅಂತ, ಅಕ್ಕಿ ಅನ್ನೆಲ್ಲ ಉಂಟು ಈಗ ಹಾಕಿದ್ದಾರೆ ತಿನ್ಲಿಕ್ಕೆ ಬರುದಷ್ಟೇ.
ಹಾ, ಅಂದ್ರೆ ಈಗ ದೇವರು ಜಸ್ಟ್ ಜಳಕ ಮಾಡಿ ಹೋದದ್ದಷ್ಟೇ ಅಲ್ಲ ಇಲ್ಲಿಂದ.
ಜಳಕ.
ಹಾ, ಜಳಕ ಸ್ನಾನ ಕರೆಕ್ಟ್, ದೇವರು ಜಳಕ ಮಾಡಿ ಹೋದದ್ದಷ್ಟೇ ಇಲ್ಲಿಂದ.
ಹಾ ಗೊತ್ತುಂಟು.
ಹಾಗಾಗಿ ಇಲ್ಲಿ ಅವರಿಗೆ ಅಕ್ಕಿ ಅದೆಲ್ಲ ಸಿಗ್ತದೆ, ಸಿಂಗಾರದ್ದೆಲ್ಲ. ನೋಡಿ ಸುಮಾರು ಚಿಕ್ಕ ಚಿಕ್ಕ ಮೀನುಂಟಲ್ಲ, ದೊಡ್ಡ ಮೀನು ಸಹ ಉಂಟು
ದೊಡ್ಡ ಮೀನಲ್ಲಿದ್ದು
ಎಲ್ಲ ಅದು ಅಲ್ಲಿ ಎಲ್ಲ ಕಾಣ್ತದ.
ಎಲ್ಲೋ ದೊಡ್ಡ ಮೀನು.
ಅಂತೂ ಸಹಸ್ರಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದೆವು. ನಮಗೆ ಕೊಡಿ ಇಳಿಸುವುದು ನೋಡ್ಲಿಕ್ಕೆ ಸಿಗ್ಲಿಲ್ಲ, ಆದ್ರೆ ಕೊನೆಗೆ ದೇವರ ಮಹಾಪೂಜೆ ನೋಡ್ಲಿಕ್ಕೆ ಸಿಕ್ಕಿತು. ಅದು ನಮ್ಮ ಪುಣ್ಯ. ಒಂದು ಹೋದ್ರೆ ಒಂದು ಸಿಗ್ತದೆ ಅಂತ ಹೇಳುವಾಗೆ ನಮಗೆ ದೇವರ ಪೂಜೆ ನೋಡ್ಲಿಕ್ಕೆ ಸಿಕ್ಕಿತು, ಅದೊಂದು ಖುಷಿ.
ನನ್ನ ಜೋಡ
ಹಾ, ಅದೊಂದು ಖುಷಿ ಆಯ್ತಾ. ಮತ್ತೆ ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ನಿಮಗೆ ಇಲ್ಲಿ ನಾವು ಮೂರು ಜನ ಬಂದದ್ದು, ಪ್ಲಸ್ ಇಲ್ಲಿದ್ದಾನೆ ಮಗರಾಯ. ನಿಮಗೆ ಕಾಣ್ತಾ ಇರ್ಬೋದು ಪುಟ್ಟ ಕೈಯಲ್ಲಿ ಅಂತ. ಫಾರ್ the first time ಅವಳನ್ನು ನಾನು ಬಿಟ್ಟು ಬಂದಿದ್ದೇನೆ. ಬರೋಬ್ಬರಿ ನಾಲ್ಕು ವರ್ಷಗಳ ನಂತರ ನಂಗೆ ಮತ್ತೆ ಸ್ವತಂತ್ರ ಸಿಕ್ಕಿದ್ದು ಅಂತ ಹೇಳ್ಬೋದು ಆಯ್ತಾ. ಕೇವಲ ಒಂದು ಕರ್ಚಿಫ್ ಮತ್ತೆ ಈಗ ವ್ಲಾಗ್ ಮಾಡ್ತಾ ಇದ್ದೇನಲ್ಲ ಆ ಮೊಬೈಲ್, ಅದನ್ನ ಮಾತ್ರ ಹಿಡ್ಕೊಂಡು ಬಂದದ್ದು.
ಕೈ ಬಿಡುವುದಿಲ್ಲ, ಕೈ ಬಿಡುಲ್ಲ.
ಇಲ್ಲದಿದ್ರೆ ಮಕ್ಕಳು, ಮಕ್ಕಳ ಪಟ್ಲಾಮು ಎಲ್ಲ ಬರ್ತಿತ್ತು. ಅರೆ ಬರೋಬ್ಬರಿ ನಾಲ್ಕು ವರ್ಷಗಳ ನಂತರ ಕರ್ಚಿಫ್.
ಅಮ್ಮ, ಇದು ಯಾವ ಕಪ್ಪಿತ್ತು? ಅಮ್ಮ, ಅಮ್ಮ, ಇದು ಯಾವ ಎಂತ ತಕೊಂಡು ಬಂದದ್ದು ನೋಡಿ.
ಇದು ಇದು ಮಗಳದ್ದು ಮಗಳದ್ದು ಮೋರೆ ಉತ್ತುಲ ಕರ್ಚಿಫ್ ಮತ್ತೆ ಮೊಬೈಲ್ ಜೊತೆ ಬಂದದ್ದು ಆಯ್ತಾ.
ನರಕ ಅಂದ್ರೆ ಮಕ್ಕಳದ್ದು ಇದಲ್ಲ, ಫ್ರೀ.
ಆ ಮಕ್ಕಳದ್ದಲ್ಲ, ಆ ಅಂದ್ರೆ ಫ್ರೀಡಮ್ ಅಂದ ಆ ಸ್ವಲ್ಪ ಫ್ರೀ ಸಿಕ್ಕಿದ್ದು ಅಂತ.
ಹಾ, ಫ್ರೀ ಫ್ರೀ ಸಿಕ್ಕಿ ಫ್ರೀಡಮ್ ಸಿಕ್ಕಿತ್ತು.
ಈಗ ಮಕ್ಳು ಹುಟ್ಟಿದ ತಕ್ಷಣವೇ ದೊಡ್ಡಾಗ್ಬೇಕು ಅಂತ ಹೇಳಿದ್ರೆ ಆಗೋದಿಲ್ಲ, ಇಲ್ಲ ಅದು ಕೊನೆವರೆಗೂ ಜವಾಬ್ದಾರಿ ಇರ್ತದೆ ನೋಡಿ. ಅನುಭವದ ಮಾತು ಹೇಳಲಿಕ್ಕೆ ಅಪ್ಪ ಪಕ್ಕದಲ್ಲೇ ಇದ್ದಾರೆ, ಅದು ಕೊನೆವರೆಗೂ ತಲೆಯಲ್ಲಿ ಇರುದೇ ಜವಾಬ್ದಾರಿ. ಆದ್ರೆ ಒಂದು ಫ್ರೀ ಟೈಮ್ ಅಂತ ಬೇಕಾಗ್ತದೆ ಕೆಲವೊಂದ್ಸಲ, ಅದು ಸ್ವಲ್ಪ ಸಿಕ್ಕಿತ್ತು ಅಂತ ಅಷ್ಟೇ. ಆದ್ರೂ ತಲೆಯಲ್ಲಿ ಒಂದು ಕೂತಿರ್ತದೆ, ಎದ್ದಿರ್ತಾಳೋ ಇಲ್ವೋ ಅದೆಲ್ಲ ತಲೆಯಲ್ಲಿ ಇರ್ತದೆ. ಆದ್ರೂ ಒಂದು ಫ್ರೀಡಮ್ ಅಂತ ಇರ್ತದಲ್ಲ.
ಎದ್ರೆ ಫೋನ್ ಬರ್ತದೆ ಈಗ.
ಎದ್ರ ಅಮ್ಮಂದು ಫೋನ್ ಬರ್ತದೆ, ಹೌದು ಬೇಗ ಬನ್ನಿ ಅವಳು ಎದ್ದಿದ್ದಾಳೆ ಅಂತ. ಹಾಗೆ ಈಗ ದೇವಸ್ಥಾನಕ್ಕೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದು ಹೋಗುವ ಹಾಗೆ ಆಯ್ತು. ಇಲ್ಲದಿದ್ರೆ ದೇವಸ್ಥಾನಕ್ಕೆ ಈಗ ರಾತ್ರಿ ಬರುದು ಅಂತ ಇರ್ಲಿಲ್ಲ, ಆಗ ಸಂಜೆೊಮ್ಮೆ ಬಂದಿದ್ದವಲ್ಲ, ಈಗ ರಾತ್ರಿ ಒಮ್ಮೆ ಬಂದಾಯ್ತು. ಇನ್ನು ಮನೆಗೆ ಐಸ್ ಕ್ರೀಮ್ ತಿನ್ಲಿಕ್ಕೆ ಯಾವ್ದಾರ ಅಂಗಡಿ ಓಪನ್ ಉಂಟಾ?
ಐಸ್ ಕ್ರೀಮ್ ತಿಂದು ಹೋಗುದು.
ಎಲ್ಲೂ ಅಂಗಡಿ ಇಲ್ಲ ಜಾತ್ರೆಗದ್ದೆಯಲ್ಲಿ, ಎಲ್ಲ ಖಾಲಿ ಖಾಲಿ, ಎಲ್ರು ಮನೆಗೆ ಹೋದ್ರು ಕಾಣ್ಬೇಕು ಹಾಗೆ. ಆ ಆಮೇಲೆ ನಾಳೆ ಅಪ್ಪನ ಮನೆಯಲ್ಲಿ ಪೂಜೆ ಉಂಟು.
ಇಲ್ಲ.
ಎಂತ ಪೂಜೆ?
ದುರ್ಗಾ ಪೂಜೆ.
ನಂಗೆ ನೆನಪಿತ್ತು, ಆದ್ರೆ ಅವ್ರು ಬ ಹೇಳಿ ಅಂತ ನಾನು ಸುಮ್ಮನೆ ಆಯ್ತಾ. ಹಾಗೆ ಇನ್ನು ಮನೆಗೆ ಹೋಗುದು, ದಾರಿಯಲ್ಲಿ ಎಲ್ಲಾದ್ರೂ ಅಂಗಡಿಯಲ್ಲಿ ಐಸ್ ಕ್ರೀಮ್ ಸಿಕ್ಕಿದ್ರೆ ತಿನ್ನುದು, ಅದೊಂದು ಮಜಾ ಬೇರೆ. ಹಾಗೆ ಇನ್ನು ಮನೆಗೆ ಹೋಗುದು ಅಷ್ಟೆ, ಬೇರೇನಿಲ್ಲ ಅಷ್ಟೆ.
ಅಷ್ಟೆ.
ಅದೊಂದು ಫೇಮಸ್ ಡೈಲಾಗ್ ಅಲ್ಲ ನಂದು.
ಅಮ್ಮ, ಇದು ಯಾವಾಗಿಂದ?
ಹಾಗೆ ಹಾಗಾದ್ರೆ ಈ ವ್ಲಾಗ್ ಅನ್ನ ಇಲ್ಲಿಗೆ ಎಂಡ್ ಮಾಡುವ ಅಲ್ಲ.
ಅಮ್ಮ, ಇದು ಯಾವಾಗಿಂದ?
ಇದು ಏನಾಗಿದೆ, ಎಕ್ಕ ಎಕ್ಕ ಕರೆಕ್ಟ್, ಎಕ್ಕ ಶಿವನಿಗೆ ಪ್ರಿಯವಾದ ಎಕ್ಕ.
ಅದು ಎಕ್ಕ ಎಕ್ಕ.
ಸೊ
ಅದು ಇದ್ದ ನೋಡಿ ನಾವು ಹೊಡಿತಿದ್ವ ಅಂತ ಚಿಕ್ಕದಿರುವಾಗ.
ಹಾ ಹೌದು, ಪಟ ಪಟ ಅಂತ.
ಆ ಇದು ಬರ್ತದಲ್ಲ ಪಟ, ಇದು ಪಟ ಪಟ ಹೊಡಿಲಿಕ್ಕೆ.
ಅದು ಕಣ್ಣಿಗೆ ಕಣ್ಣಿಗೆ
ಆ ಆದ್ರೆ
ಅದು ಅದ್ರ ಮೇಣ ಕಣ್ಣಿಗೆ ಬೀಳ್ತದೆ.
ಕಣ್ಣಿಗೆ ಬೀಳಾಗ ಯಾರಾದ್ರೂ ಹೇಳ್ತಾರೆ ಒಳ್ಳೆ ಕಣ್ಣಿಗೆ ಬಿದ್ದರೆ ಕಣ್ಣು ಹೊತ್ತು.
ಆ ಹಾ ಈ ತರ ಪಟ ಪಟ
ನಾನು ಸರಿ ಪಟ ಪಟ ಮಾಡು.
ಅಯ್ಯೋ ಅಯ್ಯೋ, ಅದೇ ಅದೇ ಅದನ್ನ ಮಕ್ಕಳಿಗೆ ಹೇಳ್ಬೇಡಿ.
ಪಟ ಪಟ ಮಾಡ್ತದೆ
ಅವು ಕಣ್
ಅಮ್ಮ,
ಕೈ ಗೊತ್ತು.
ನನ್ನಪ್ಪ ಜೋರ್ ಮಾಡ್ತಿದ್ದಾರೆ ನೋಡಿ ನಂಗೆ.
ಅಮ್ಮ,
ಅಲ್ಲ ಕರೆಕ್ಟ್, ಆದ್ರೆ ಮೇಣ ಕಣ್ಣಿಗೆ ರಟ್ಟಿದ್ರೆ ಕಣ್ಣು ಕಾಣದಾಗ್ತದೆ.
ಕಣ್ಣಿಗೆ ಹೋದ್ರೆ ಕಣ್ಣು
ಅದು ಗೊತ್ತು.
ಹಾಗೆ ಸೊ ಅಷ್ಟು ಜಾಗ್ರತೆ ಬೇಕು ಅಂತ ಹೇಳಿದ್ದಪ್ಪ ಅಲ್ಲಪ್ಪ
ಸೊಳದು ಗೊತ್ತಾ?
ಹ್ಮ್
ಹೌದು.
ಅಷ್ಟೆ.
ಮಕ್ಕಳಿಗೆಲ್ಲ ಅದನ್ನು ತೋರಿಸ್ಬಾರ್ದು ಹಾಗೆ ಅಂತ.
ಹಾ ಆಮೇಲೆ ಪಟ ಪಟ ಮಾಡ್ಲಿಕ್ಕೆ ಹೋಗಿ ಕಣ್ಣಿಗೆ ಮೇಣೆಲ್ಲ ರಟ್ಟಿ ಬಿಟ್ರೆ ಕಷ್ಟ.
ಹ್ಮ್ ಮತ್ತೆ ಕಣ್ಣ ಪಟ ಪಟ ಆದ್ರೆ
ಅಲ್ಲ, ಸೀರಿಯಸ್ಲಿ ಅಪ್ಪ ಹೇಳಿದ ವಿಷಯ.
ಹೌದು, ನಾನು ಸಹ ಸೀರಿಯಸ್ ಆಗಿ.
ಹ್ಮ್ ಹಾಗೆ ಸರಿ, ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ ಉಪ್ಪಿನಂಗಡಿಯ ಸಹಸ್ರಲಿಂಗೇಶ್ವರನ ಸನ್ನಿಧಾನದಿಂದ.
ಅಲ್ಲಿ ನಂದಿ ರಥ ಉಂಟು.
ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ನಲ್ಲಿ ಹೇಳಿ ಆಯಿತಾ. ಮತ್ತು ಈ ವಿಡಿಯೋನ ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ನಮಸ್ಕಾರ.
ನಮಸ್ಕಾರ.